ಗೂಳೂರು ಕಲ್ಯಾಣಿಲಿ ಈಜಾಡ್ತಾ ಇದ್ದೀವಿ, ಸಕ್ಕದಾಗೈತೆ. ನೀರ್ ನೋಡಿ ಏನ್ ಚೆನ್ನಾಗಿದೆ ಅಂದ್ರೆ ಸೂಪರ್, ಮಜವಾಗಿದೆ ಮಾತ್ರ. ನೋಡಿ ಎಲ್ಲ ಇದ್ದಾರೆ ನಮ್ಮ ಗೂಳೂರು ಕಬಡ್ಡಿ ಬಾಯ್ಸ್.
ನೀರೊಳಗೆ ಕದ್ದಿ ತೆಗಿಬೋದು.
ಏ ಇಲ್ಲ ಗುರು, ನೀನು ಅದೇ ಹೊಗೆ ಹಾಕೊಂಡ್ಬಿಡುತ್ತೆ.
ಅಣ್ಣ ಡೈ ಬೀಳೋಣ ನಂಗೆ.
ಸಕ್ಕದಾಗೈತೆ ಕಲ್ಯಾಣಿ. ಈಜಾಡೋರು ಮಾತ್ರ ಬನ್ನಿ, ಯಾರ್ಯಾರೋ ಬರಕ್ ಹೋಗ್ಬಿಡಿ. ಕಲಿಯೋರೆಲ್ಲ ಇಲ್ಲಿ
ಕಲ್ಯಾಣಿ ಮತ್ತೆ ಹಾಲ್ಮೇಡಿ ಬನ್ನಿ.
ಬಂದು ಕಲ್ಯಾಣಿ ಹಾಳು ಮಾಡ್ಬಿಡಿ, ಈಜಾಡಿ, ಪ್ಲಾಸ್ಟಿಕ್ ಎಲ್ಲ ಹಾಕ್ಬಿಡ್ರಿ, ಚೆನ್ನಾಗೈತೆ. ಪರ್ಫೆಕ್ಟ್ ಈಜು ಬರೋರು ಬಂದು ಆಡಿ, ಯಾರ್ಯಾರೋ ಬಂದು ಅನಾಹುತ ಮಾಡ್ಕೊಬಿಡಿ, ತುಂಬ ಚೆನ್ನಾಗಿದೆ. ನಮ್ಮ ಗೂಳೂರು ಕಲ್ಯಾಣಿ ನೋಡಿ, ಅದು ಸೂಪರ್ ಹೇಗಿದೆ ನೋಡ್ರಿ. ಏ ಹೋಗಲೇ ಮೊಬೈಲ್ ಐತೆ ನನ್ನ ಹತ್ರ ಬಂದವನು ಇವನು.
ನೋಡಿ ಈ ತರ ಆಗ್ತಿರ್ತವೆ.
ಈ ಥರ ಮೊಬೈಲ್
ಸೂಪರ್ ನೋಡಿ. ನಮ್ಮ ಗೂಳೂರು ಕಬಡ್ಡಿ ಹುಡುಗರು ಡೈಲಿ ಈಜಾಡ್ತಾರೆ ಇಲ್ಲಿ, ಅವರೇ ಪುಣ್ಯವಂತರು. ಆಹಾ ಹಾ ಹಾ, ಡೈಲಿ ಒಳ್ಳೆ ವರ್ಕೌಟ್ಸ್ ಮಾಡಿ ಈ ನೀರಲ್ಲಿ ಈಜಾಡ್ತಿದ್ರೆ ಅದ್ರ ಮಜಾನೇ ಬೇರೆ, ನೆಕ್ಸ್ಟ್ ಲೆವೆಲ್. ಇದನ್ನೇ ಅನ್ನೋದು ಹಳ್ಳಿ ಹಳ್ಳಿ ಲೈಫ್ ಕಣ್ರಿ, ಇದು ಹಳ್ಳಿ life super.
Three two one go. Sir, ನಾಲ್ಕು ಜನ ಈಜುಪಟುಗಳು, ನಾಲ್ಕು ಜನ ಈಜುಪಟುಗಳಲ್ಲಿ ಯಾರು ಬರ್ತಾರೆ ನೋಡೋಣ. ಕಮಾನ್ ಕಮಾನ್ ಪ್ರತು ಬಾಯ್ತಾ, ಪ್ರತು ಬಾಯ್ತಾ.
ಹದಿನಾಲ್ಕು ಕಿಲೋಮೀಟರ್ ಬರೋಷ್ಟಕ್ಕೆ ಅವ್ನು ಏನಂದ ಗೊತ್ತಾ ನಿಧಿ, ಒಂಬತ್ತು ಲೀಟರ್ ನೀರು ಕುಡ್ದವ್ರಂತೆ. ನಾವು ಒಂತವು ನೀರು ತಗೊಂಡಿಲ್ಲ.
ಸಿಮೆಂಟ್ ರೋಡ ನೆಲ.
ಫ್ಲೋಟ್ ಇಲ್ಲ ಫ್ಲೋಟ್.
ಇವನು ಹೋಗ್ಬಿಟ್ಟು
ಏ ಪೌರ್ಣಮಿ ದಿವಸನೇ.
ಅಣ್ಣ, ದರ್ಶ ಎಷ್ಟು ಅವರ್ ಆಗ್ಬೋದು?
ಏ ಏನು ಆಯ್ತಿಲ್ಲ ನಮ್ದು.
ಓ ಗೆಳೆಯ.
ಏ ಈ ಕಡೆ ಬಾ ಅಣ್ಣ. ಇವ್ರ ಬಗ್ಗೆ.